ಸಿನಿಮಾದ್ ಗೆಲುವು ಇದೆಯಲ್ಲ ಇದು ಈ ಚಿತ್ರ ತಂಡದ ಗೆಲುವು ಅಂತ ನನಗೆ ಅನಸ್ತಾ ಇಲ್ಲ ಕನ್ನಡ ಚಿತ್ರರಂಗದ ಗೆಲುವು ಅಂತ ನನ್ಗೆ ಅನಸ್ತಾ ಇದೆ ಅಷ್ಟು ಹೆಮ್ಮೆ ಆಗ್ತಾ ಇದೆ ಅಹ್ ಹೇಳ್ತಾರಲ್ವಾ ನೂರಾರು ಜನ ಪ್ರೀತಿಸಿದ್ರೆ ಒಬ್ಬ ನಾಯಕ ಅಂತ ಆತರ ನೂರಾರು ಜನ ಟೆಕ್ನಿಷಿಯನ್ ಪ್ರೀತಿಸಿ ಈ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡ್ ಬಂದಿದ್ದಾರೆ ಒಬ್ಬ ಡೈರೆಕ್ಟರ್ ನಾಯಕರಾಗಿದ್ದಾರೆ ಒ ಪಿ ಒಬ್ಬ ನಾಯಕರಾಗಿದ್ದಾರೆ ಡೈಲಾಗ್ ಅಂತೂ ಅದ್ಭುತ ನಾನಂತೂ ಅವ್ರಿಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ ಈ ತರದ ಒಂದು ಸರಸ್ವತಿ ಪುತ್ರನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡೋಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ ಖುಷಿ ಆಗುತ್ತೆ ಸಿನಿಮಾ ಒಂದು ತೂಕ ಆದರೆ ಅವರ ಸಂಭಾಷಣೆ ಒಂದು ತೂಕ ಅಂತ ನನಗನ್ಸುತ್ತೆ ಆ ದರ್ಶನ್ ಅವ್ರನ್ನ ಜನ ಒಬ್ಬ ನಾಯಕ ಅಂತ ಮಾತ್ರ ಪ್ರೀತಿಸಲ್ಲ ರೀ ಅವ್ರನ್ನ ದೇವರು ಅಂತ ಪ್ರೀತಿಸ್ತಾರೆ ಜನ ನೋಡ್ತಾ ಇದ್ದೀವಿ ರಾತ್ರಿ ಹನ್ನೆರಡು ಗಂಟೆಯಿಂದ ಸಿನಿಮಾನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಮನೆ ಮಠ ಎಲ್ಲ ಬಿಟ್ಟು ಥಿಯೇಟರ್ ಹತ್ರ ಬಂದಿದ್ದಾರೆ ಮನೆಗೆ ಹೋಗಿಲ್ಲ ಅನ್ಸುತ್ತೆ ಅವ್ರ ಅಭಿಮಾನಿಗಳು ಅಷ್ಟು ಪ್ರೀತಿಸುವಂತ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡ್ ಬರ್ಬೇಕಾದ್ರೆ ಈ ಕಡೆ ಅವರ ಅಭಿಮಾನಿಗಳಿಗೆ ಜಸ್ಟಿಸ್ ಕೊಡ್ಬೇಕಾ ನ್ಯಾಯ ಒದಗಿಸ್ಬೇಕಾ ಅಥವಾ ಒಂದ್ ಕತೆಗೆ ನ್ಯಾಯ ಒದಗಿಸ್ಬೇಕಾ ಈ ಒಂದು ಕ್ಲೀಶೆ ಇದೆಯಲ್ಲ ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅದನ್ನ ತರುಣ್ ಸುಧೀರ್ ಅವರು ಅವ್ರ ಚಿಕ್ಕ ವಯಸ್ಸಿಗೆ ತುಂಬಾನೇ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ ಈ ಕಡೆ ಅವರ ಅಭಿಮಾನಿಗಳಿಗೂ ನ್ಯಾಯ ಒದಗಿಸ್ತಾ ಈ ಕಡೆ ಕತೆಗೂ ನ್ಯಾಯ ಒದಗಿಸ್ತಾ ಕತೆಯಲ್ಲಿರುವ ನಾಯಕನಾಗಿ ಇಡೀ ಕರ್ನಾಟಕಕ್ಕೆ ಒಬ್ಬ ನಾಯಕನಾಗಿ ಬಿಂಬಿಸೋದಿದೆಯಲ್ಲ ಅದು ತುಂಬಾ ಅದ್ಭುತವಾದಂತ ಕೆಲಸ ಅದನ್ನ ಅದ್ಭುತವಾಗಿ ಮಾಡಿದ್ದಾರೆ ಒಂದು ಸಿನಿಮಾ ಬೆಳವಣಿಗೆ ಹೇಗ್ ಆಗುತ್ತೆ ಅಂತ ಕೇವಲ ಒಂದು ತಂಡ ಮಾತ್ರ ಗೆಲ್ಲೋದಲ್ಲ ಆ ಒಂದು ಚಿತ್ರದಿಂದ ಇಡೀ ಚಿತ್ರರಂಗವನ್ನ ಗೆಲ್ಲಿಸೋದೇ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾರೆ ಈ ಸಿನಿಮಾ ಗೆಲ್ಲೋದ್ರ ಜೊತೆಗೆ ನೋಡಿ ಈ ತರದೊಂದು ಮುದ್ದಾದ ಒಂದು ಕಲಾವಿದೆ ಕನ್ನಡಕ್ಕೆ ಒಂದು ಹೊಸ ಕಲಾವಿದೆಯನ್ನು ಕೊಟ್ಟರು ನಾಯಕಿಯನ್ನ ಕೊಟ್ಟಿದ್ದಾರೆ ಈ ತರ ಹಲವಾರು ವಿಚಾರಗಳಲ್ಲಿ ಅವರು ಅವಕಾಶ ಕೊಟ್ಟು ಬೆಳೆಸ್ತಾ ಇದೆ ಇದು ಕಾಟೇರ ಚಿತ್ರ ಈ ತರದ ಒಬ್ಬ ಸ್ಟಾರ್ಡಮ್ ಇರುವಂತಹ ಒಬ್ಬ ಕಲಾವಿದ್ರು ಕನ್ನಡದಲ್ಲಿ ಇರೋದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ ಇಡೀ ಇಂಡಿಯಾನೇ ತಿರುಗಿ ನೋಡುವಂಥ ಸಿನಿಮಾಗಳು ಕರ್ನಾಟಕದಲ್ಲಿ ತಯಾರಾಗ್ತಾ ಇದೆ ಅದು ಕೆ ಜಿ ಎಫ್ ಆಗಿರ್ಬೋದು ಕಾಂತಾರ ಆಗಿರ್ಬೋದು ಆ ಸಾಲಿಗೆ ಕಾಟೇರ ನಿಲ್ಲುತ್ತೆ ಅನ್ನುವಂತ ಒಂದು ಹೆಮ್ಮೆ ನನಗಿದೆ ಅದು ಚಿತ್ರತಂಡ ಆ ಟೆಕ್ನಿಷಿಯನ್ಸ್ ಏನಿದಾರಲ್ಲ ಆ ಪಿಗಳ ಡೈರೆಕ್ಟ್ರು ರೈಟ್ರು ಅಲ್ಲಿ ಕಲಾವಿದರು ಮುಖ್ಯವಾಗಿ ದರ್ಶನ್ ಅವರು ನೀವು ಅವ್ರಿಗೆ ಎಷ್ಟೇ ಸವಾಲುಗಳನ್ನು ಒಡ್ಡಿದ್ರೂ ಆ ಸವಾಲ್ನ ತಗೊಳ್ಳುವಂತ ತಾಕತ್ತಿರೋದು ದರ್ಶನ್ ಅವ್ರಿಗೆ ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಅದು ಗೊತ್ತಾಗುತ್ತೆ ಅವ್ರಿಗೆ ಕೊಟ್ಟಂತ ಒಂದು ಇಮೇಜ್ ಇದೆಯಲ್ಲ ಆ ಇಮೇಜ್ನ ತೂಕ್ತಾರೆ ದರ್ಶನ್ ಅವರು ಕನ್ನಡ ಚಿತ್ರರಂಗ ಈ ಒಂದು ಯಶಸ್ನಿಂದ ಮತ್ತಷ್ಟು ಸಂಭ್ರಮಿಸ್ಲಿ ಅನ್ನೋದಷ್ಟೇ ನನ್ನ ಆಶಯ ಅಂತ ಹೇಳ್ತೀನಿ ಐ ಆಮ್ ವೆರಿ ಹ್ಯಾಪಿ ಜನರಲ್ಲಿ ಕಿಚ್ಚು ಶುರು ಆಗುತ್ತೆ ನಿಮ್ಮ ಪಾತ್ರದಿಂದ ಹೋರಾಡೋದು ಕಿಚ್ಚು ಶುರು ಆಗುತ್ತೆ ಪಾತ್ರ ಒಪ್ಕೊಂಡ ಇಲ್ಲ ಸರ್ ನಾನು ಈ ಪಾತ್ರ ಒಪ್ಕೊಂಡಿದ್ದೇನೆ ಈ ತರದ್ದೆಲ್ಲ ಒಂದು ಕತೆ ಇದು ಆಗ್ತಾ ಇದೆ ಅಂತ ತರುಣ್ ಅವರು ದರ್ಶನ್ ಅವ್ರಿಗೋಸ್ಕರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಹಳ್ಳಿ ಬ್ಯಾಕ್ ಅಂತಂದಾಗ ಈ ಸಿನಿಮಾದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಈ ಸಿನಿಮಾ ಕತೆಯನ್ನ ಉಳುವನಿಗೆ ಭೂಮಿ ಅನ್ನುವಂತ ಒಂದು ಕಾಯ್ದೆ ಮೇಲೆ ನಡೀತಾ ಇರುವಂತ ಒಂದು ಕತೆ ಅಂದ್ರು ಆಮೇಲೆ ಜಾತಿ ಕೀಳ್ಜಾತಿ ಜಾತಿ ಅದು ಯಾವುದೋ ಸೆವೆಂಟೀಸಲ್ಲಿ ನಡೀತಾ ಇರೋದಲ್ಲ ಈಗಲೂ ಇದೆ ಈಗಲೂ ಅದರಿಂದ ನೊಂದೋರ್ ಇದ್ದಾರೆ ಅದರಿಂದ ಹಾಕೋರು ಇದ್ದಾರೆ ಆ ಥರದ ಒಂದು ಕಥೆನ ಇಷ್ಟು ದೊಡ್ಡ ಒಬ್ಬ ಹೀರೋ ಹೇಳುವಾಗ ಅದು ಹೆಚ್ಚು ಜನರಿಗೆ ತಲುಪುತ್ತೆ ಆತರದ ಒಂದು ಸಿನಿಮಾದಲ್ಲಿ ನಾವ್ ಇರಬೇಕು ಅಂತ ನಮಗೆ ಖುಷಿ ಆಗುತ್ತೆ ರಾಮನ್ ಜೊತೆಗೆ ಒಂದು ವಾನರನ್ನು ಕೂಡ ನಿನ್ನ ಸೈನ್ಯದಲ್ಲಿ ನಾನು ಇರ್ತೀನಿ ಅಂತ ಖುಷಿ ಪಡ್ಲಿದ್ವೇನು ಹಾಗೆ ನಾವು ಇಷ್ಟು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾಗಳಲ್ಲಿ ಇಷ್ಟು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾದಲ್ಲಿ ನಮ್ದು ಒಂದು ಸಣ್ಣ ಅಳಿಲಿ ಸೇವೆಗೆ ಸಿಕ್ಕರೆ ಸಾಕು ಅಂತ ಹೆಮ್ಮೆ ಪಟ್ಟವಳು ನಾನು ಹಾಗಾಗಿ ಈ ಸಿನಿಮಾದಲ್ಲಿ ನಿಮ್ಮ ಮನೆಯಿಂದ ಮುದ್ದು ಕಲಾವಿದ ಇಂಡಸ್ಟ್ರಿಗೆ ಯಾವಾಗ ಮಾತಾರ್ಪಣೆ ಮಾಡಿಸ್ತಿರ ಆಗ್ಲಿ ಫಸ್ಟ್ ಈ ಮಗುದ ಈ ಸಿನಿಮಾ ಈ ಇವಳ ಬಗ್ಗೆನೆ ಹೆಚ್ಚು ಮಾತಾಡಿ ನನ್ ಮನೆ ಮಗಳ ಬಗ್ಗೆ ಎಲ್ಲಾ ಮಾತಾಡ್ತಿದ್ ನಾನ್ ಯಾವಾಗ್ಲೂ ಸಿಗ್ತೀನಿ ಈ ಮಗು ಒಳ್ಳೇದಾಗಲಿ ಮಾತಾಡ್ತೀನಿ